Hi friends, welcome to my channel. ನಾನಿವತ್ತು boat neck blous cutting ಹೇಳ್ತೀನಿ.
Boat neck blous cutting ಸೀರೆ ಈ ಥರ ಇದೆ. ಇದಕ್ಕೆ ಗೋಲ್ಡ್ ಕಲರ್ ಬ್ಲೌಸ್ ಬಂದಿದೆ. ಈಗ ಬೋಟ್ ನೆಕ್ ಟ್ರೆಂಡಲ್ಲಿದೆ ಅಲ್ವಾ, ನೀಟಾಗಿ ಕಂಫರ್ಟಬಲ್ ಆಗಿರುತ್ತೆ ಬೋಟ್ ನೆಕ್ ಬ್ಲೌಸ್. ಹಾಗಾಗಿ ನೋಡಿ, ಬ್ಲೌಸ್ ಈ ಥರ ಬ್ಲೌಸ್ ಬಂದಿದೆ. ಇದು ಸೀರೆ ಬ್ಲೌಸು, ಇದು ಮುಸುಗು ಈ ಥರ ಇದೆ. ಸುಲಭವಾಗಿ boat neck blous cutting ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನಾನು ಮೊದಲು ಸೀರೆಯಲ್ಲಿ ಬ್ಲೌಸ್ ಕಟ್ ಮಾಡ್ಕೊಳ್ತೀನಿ. ಓಕೆ, ನೋಡಿ ಈ ಥರ ಬಂದಿದೆ. ನಾನು ಲೈನಿಂಗ್ ಕಟ್ ಮಾಡಿ ತೋರಿಸ್ತೇನೆ ನಿಮಗೆ. ಲೈನಿಂಗ್ ಕಟ್ ಮಾಡಿ ತೋರಿಸ್ತೇನೆ. ನಿಮ್ಮ ಬ್ಲೌಸಿನ ಉದ್ದ ನೋಡ್ಕೊಳ್ಳಿ. ನಾನಿಲ್ಲಿ 14.5 ಎಕ್ಸ್ಟ್ರಾ 1.5 ಇಂಚ್ ತೊಗೊಂಡಿದ್ದೀನಿ. 16 ಇಂಚು ಬ್ಲೌಸ್ ಉದ್ದ ತೊಗೊಂಡಿದ್ದೀನಿ. ಬ್ಲೌಸಿಂದ ಬ್ಯಾಕು ಫ್ರಂಟು ನಾನು ಒಂದೇ ಸಲ ಕಟ್ ಮಾಡೋದ್ರಿಂದ ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫೋಲ್ಡಿಂಗ್ ನಿಮ್ಮ ಕಡೆ ಇರಲಿ. ಓಕೆ, ಓಪನ್ ಇರೋದು ನೋಡಿ ಆಪೋಸಿಟ್ ಇರಲಿ. ನೋಡಿ 16 ಇದೆ, 11.5 ಇದೆ. ನಾವು ಬೋಟ್ ನೆಕ್ಕಿಗೆ ಇಲ್ಲಿ 6.5 ತೊಗೋಬೇಕು. ಹಾಗೆ 4ಕ್ಕೊಂದು ಗುರುತು ಮಾಡ್ಕೋಬೇಕು. ಇಲ್ಲಿ ಕೂಡ 6.5. ನೀಟಾಗಿ ಈ ಥರ ಚೆಕ್ ಮಾಡಿ ಒಂದು ಬಾಕ್ಸ್ ಹಾಕ್ಕೊಳ್ಳಿ. ಓಕೆ, ಇಲ್ಲಿ ಕಂಕಳ ಶೇಪ್ಗೆ ಬ್ಯಾಕ್ ಕಂಕಳ ಶೇಪ್ 1.5 ಇಂಚ್, ಫ್ರಂಟ್ 1 ಇಂಚ್. ಇಲ್ಲಿ ಮಿಡಲ್ಗೆ ಒಂದು ಡಾಟ್ ಹಾಕ್ಕೊಳ್ಳಿ. ಇಲ್ಲಿ 1/4 ಇಂಚ್ಗೆ ಭುಜ ಇಳಿಸ್ಕೊಳ್ಳೋಣ. ಇಲ್ಲಿ 10 ಇಂಚಿಗೆ ಒಂದು ಡಾಟ್ ಹಾಕ್ಕೊಳ್ಳೋಣ. ನಾವು ಮಿಡಲ್ಗೆ ಏನು ಡಾಟ್ ಹಾಕಿದ್ವಲ್ವ ಅಲ್ಲಿಂದ ಬ್ಯಾಕ್ ಕಂಕಳ ಶೇಪ್ ಕೊಡೋಣ. ಮಿಡಲಿಂದ 1/4 ಇಂಚು ಲೈನ್ ಹಾಕ್ಕೊಂಡಿದ್ವಲ್ವ ಅಲ್ಲಿ ಫ್ರಂಟ್ ಕಂಕಳ ಶೇಪ್ ಕೊಡೋಣ. ಈ ಥರ ಸ್ವಲ್ಪ ಎಕ್ಸ್ಟ್ರಾ ಕಂಕಳ ಶೇಪ್ ಫ್ರಂಟಿಗೆ ಏನು ಕೊಡ್ತೀವಿ ಅಂತ ನಾನು ಪೇಪರ್ ಕಟ್ಟಿಂಗಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೀವು ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಇಲ್ಲಿ 3.5 4 ಇಂಚಿಗೆ ಒಂದು ಬಾಕ್ಸ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನಿಮಗೆ ಡೀಪು ಕೂಡ 4 ಇಂಚೆ ಬೇಕು ಅಂದರೆ 4 ಇಂಚಾದರೂ 4 ಸೈಡು 4 ಇಂಚಿಗೆ ಒಂದು ಬಾಕ್ಸ್ ರೆಡಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ 3.5 4 ಈ ಥರನಾದರೂ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿ ಬರುತ್ತೆ 4 4 ಒಂದು ಬಾಕ್ಸ್ ರೆಡಿ ಮಾಡಿಕೊಂಡ್ರೆ. ಇಲ್ಲಾಂದರೆ 4 3.5 ರೆಡಿ ಮಾಡ್ಕೊಳ್ಳಿ. ಇಲ್ಲಿ 2 ಇಂಚಿಗೆ ಒಂದು ಡಾಟ್ ಹಾಕ್ಕೊಳ್ಳೋಣ. ಓಕೆ, ಇಲ್ಲಿ ಹಾಫ್ ಬೋಟ್ ನೆಕ್ ಶೇಪ್ ಕೊಡೋಣ. ನೋಡಿ, ಎರಡೂ ತೋರಿಸ್ತೀನಿ. 4ಕ್ಕಾದರೆ 4 4 ಬಾಕ್ಸ್ ರೆಡಿ ಮಾಡಿಕೊಂಡ್ರೆ ಹೀಗೆ ಬರುತ್ತೆ. ಇಲ್ಲ 4 3.5 ಹಾಕ್ಕೊಂಡ್ರೆ ಬೋಟ್ ನೆಕ್ ಶೇಪ್ ಹೀಗೆ ಬರುತ್ತೆ. ಓಕೆ, your choice. 4 4 ಆದರೂ ಹಾಕ್ಕೊಳ್ಳಿ, 3.5 ಆದರೂ ಹಾಕ್ಕೊಳ್ಳಿ. ಇಲ್ಲಿ ಕ್ರಾಸ್ ಪಟ್ಟಿ 3.5, ಇಲ್ಲಿ 2.5, ಒಂದು ಲೈನ್ ಹಾಕ್ಕೊಳ್ಳೋಣ. ಓಕೆ, ಈಗ ಫ್ರಂಟ್ ಪೀಸ್ ಮಾತ್ರ ಕಟ್ ಮಾಡ್ಕೊಳ್ಳೋಣ. ಕ್ರಾಸ್ ಪಟ್ಟಿನ ಫ್ರಂಟ್ ಪೀಸ್ ಮಾತ್ರ ಕಟ್ ಮಾಡ್ಕೊಳ್ತಿದ್ದೀನಿ. ಓಕೆ, ಈ ಥರ ಕಟ್ ಮಾಡಿ ಫೋಲ್ಡ್ ಮಾಡಿಟ್ರೆ ಕ್ರಾಸ್ ಪಟ್ಟಿ ರೆಡಿ ಆಯಿತು.
ಫ್ರಂಟು ಬ್ಯಾಕು ಎರಡು ಸೈಡು ನಾನು boat neck shape ಕೊಟ್ಟಿದ್ದೀನಿ.
ಓಕೆ, neck shape.
ಕೆಲವರು ಬ್ಯಾಕಿಗಷ್ಟೇ ಬೋಟ್ ನೆಕ್ ಶೇಪ್ ಕೊಟ್ಟು ಫ್ರಂಟು ಡೀಪ್ ಇಟ್ಕೊಳ್ತಾರೆ. ನಿಮಗೆ ಬೇಕಾದರೆ ಆ ಥರನಾದರೂ ಕಟ್ ಮಾಡ್ಕೋಬೋದು. ಇಲ್ಲ 1.5 ಇಂಚಿಗೆ ಕಂಕಳ ಶೇಪ್ ಕೊಟ್ಟಿದ್ವಿ ಅಲ್ವ, ಅಲ್ಲಿ 4 ಪೀಸ್ ಕಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಫ್ರಂಟ್ ಪೀಸ್ ಮಾತ್ರ ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಕಂಕಳ ಶೇಪ್ ಕೊಟ್ಟಿದ್ವಿ ಅಲ್ವ, ಅಲ್ಲಿ ಫ್ರಂಟ್ ಪೀಸನ್ನು ಮಾತ್ರ. ಓಕೆ ಫ್ರೆಂಡ್ಸ್, ಇಲ್ಲಿ ಭುಜ ಇಳಿತ ನಾನು ಕಟ್ ಮಾಡಲಿಲ್ಲ, ಮಿಸ್ ಆಗಿ. ಓಕೆ, ಅದೊಂದು ಕಟ್ ಮಾಡ್ಕೊಳ್ತೀನಿ. ಓಕೆ, ಈಗ ಫ್ರಂಟ್ ಕಂಕಳ ಶೇಪ್ ಕಟ್ ಮಾಡ್ಕೊಳ್ಳೋಣ. ವಿಡಿಯೋ ನಿಮಗೆಲ್ಲರಿಗೂ ಸುಲಭವಾಗಿ ಅರ್ಥ ಆಗಿರುತ್ತೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಓಕೆ, ಇದು ಫ್ರಂಟ್ ರೆಡಿ ಆಯಿತು. ಬ್ಯಾಕ್ ಪೀಸ್ ಇದು ಮಿಸ್ಸಾಗಿ ಒಂದು ಲೈನ್ ಬಂದಿದೆ ಫ್ರೆಂಡ್ಸ್, ಅದು ಸುಮ್ಮನೆ ಹಾಕಿರೋದು. ಬ್ಯಾಕ್ ಡಿಸೈನ್ಗೆ ಡೀಪ್ ನಿಮ್ಗೆ ಎಷ್ಟು ಬೇಕೋ. ನೆಕ್ಸ್ಟು
ನಾವಿಲ್ಲಿ ಮೇಲೆ 3.5 ಇಂಚು ಬೋಟ್ ನೆಕ್ ಶೇಪಿಗೆ ಕಟ್ ಮಾಡಿದ್ವಲ್ವ, ಅಷ್ಟಕ್ಕೆ ಇಟ್ಕೊಂಡು ಅದ್ರ ಕೆಳಗೆ ನೀವು ಡೀಪ್ ಬೇರೆ ಬ್ಲೌಸ್ಗೆ ಎಷ್ಟು ಡೀಪ್ ತೊಗೋತೀರೋ ಅಷ್ಟಕ್ಕೆ ಈ ಥರ ಲೈನ್ ಹಾಕ್ಕೊಳ್ಳಿ. ಅಂದರೆ 9, 10, 11 ನೀವು ಎಷ್ಟು
ತೊಗೊಳ್ತಿರೋ ಡೀಪು ಅಷ್ಟಕ್ಕೆ ಲೈನ್ ಹಾಕ್ಕೊಂಡು ಈ ಥರ ಶೇಪ್ ಕೊಟ್ಕೊಳ್ಳಿ.
ಓಕೆ, ನೆಕ್ಸ್ಟು ಈ ಥರ ಕಟ್ ಮಾಡ್ಕೊಳ್ಳೋಣ. ಬೋಟ್ ನೆಕ್ ಶೇಪ್ ಕೆಳಗೆ ಬರುತ್ತೆ ಈ ಡಿಸೈನು. ಓಕೆ, ಇದು ಕಟ್ ಮಾಡಾದಮೇಲೆ ಮಧ್ಯೆ ಓಪನ್ ಮಾಡ್ಕೋಬೇಕು. ಬೋಟ್ ನೆಕ್ಕಿಗೂ ಕೆಳಗಿನ ರೌಂಡ್ಗೆ ಇರುತ್ತಲ್ಲ, ಅಲ್ಲಿ ಸ್ಟಿಚಿಂಗ್ ಮಾಡುವಾಗ ಕಟ್ ಮಾಡ್ಕೋಬೇಕು. Okay friends, back piece cut ಮಾಡ್ತಿದ್ದೀನಿ. ಓಕೆ, ಈಗ ಇದು ಬ್ಯಾಕ್ ಪೀಸ್, ಇದು ಫ್ರಂಟ್, ಇದು ಕ್ರಾಸ್ ಪಟ್ಟಿ. ಈಗ ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈಗ ಸ್ಲೀವ್ಸ್ ಕಟ್ ಮಾಡೋದು ಸುಲಭವಾಗಿ ಹೇಗೆ ಅಂತ ಹೇಳ್ತೀನಿ, ಫೋಲ್ಡಿಂಗ್ ಮಾಡೋದು ಹೇಗೆ ಅಂತ ಕೂಡ ಹೇಳ್ತೀನಿ. ನೋಡಿ, ಈ ಥರ ಕ್ಲಾತ್ ಫೋಲ್ಡ್ ಮಾಡಿಕೊಂಡು ಅದನ್ನು ನೆಕ್ಸ್ಟ್ ಇನ್ನೊಂದು ಟೈಮ್ ಫೋಲ್ಡ್ ಮಾಡಿ ನೋಡಿ, 4 ಪೀಸ್ ಇದೆ. ಬ್ಲೌಸ್ ಕಟ್ ಮಾಡುವಾಗ ಫೋಲ್ಡ್ ಮಾಡೋದು ಹೇಗೆ ಅಂದರೆ, ನೀವು ಎಷ್ಟು ನಿಮ್ಮ ಬ್ಲೌಸಿನ ಮೆಜರ್ಮೆಂಟ್ ರೆಡಿ ಮಾಡ್ತೀರಲ್ವ, ಸೀದಾ ಇದ್ದರೆ ಎರಡು ಸೀದಾ ಪೀಸ್ ಹಾಕಿ ಫೋಲ್ಡ್ ಮಾಡಬೇಕು, ಉಲ್ಟಾ ಆದರೂ ಎರಡು ಸೀದಾ ಉಲ್ಟಾ ಹಾಕಿ ಸೇಮ್ ಉಲ್ಟಾ ಹಾಕಿ ಫೋಲ್ಡ್ ಮಾಡಬೇಕು ಫ್ರೆಂಡ್ಸ್. ಆಗ ಕಟಿಂಗ್ ಆದಮೇಲೆ ನೀಟಾಗಿ ಕರೆಕ್ಟಾಗಿ ಬರುತ್ತೆ. ನಿಮಗೆ ಉದ್ದ ಎಷ್ಟು ಬೇಕೋ ನೋಡ್ಕೊಳ್ಳಿ. ನಾನಿಲ್ಲಿ 10 ಇಂಚಿಗೆ ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ, ಎಕ್ಸ್ಟ್ರಾ ಇದೆ ಸ್ವಲ್ಪ. ಇಲ್ಲಿ ಫೋಲ್ಡಿಂಗ್ ನಮ್ಮ ಕಡೆ ಇರಬೇಕು. 1 ಇಂಚಿಗೆ ಒಂದು ಡಾಟ್ ಹಾಕ್ಕೊಂಡು ಇಲ್ಲಿ 3 ಇಂಚಿಗೆ ಒಂದು ಡಾಟ್ ಹಾಕ್ತಾ ಇದ್ದೀನಿ, ಒಂದು ಲೈನ್ ಹಾಕ್ಕೊಳ್ಳೋಣ.
ಓಕೆ, ಲೈನ್ ಹಾಕಿದ್ದಾದಮೇಲೆ ಎಷ್ಟು ಇಂಚಿದೆ ಅಂತ ನೋಡ್ಕೊಳ್ಳಿ, ಮಿಡಲ್ಗೆ ಒಂದು ಡಾಟ್ ಹಾಕ್ಕೊಳ್ಳಿ. ಓಕೆ, ಈ ಥರ ಕ್ರಾಸಾಗಿ ಒಂದು ಲೈನ್ ಕೊಡಿ. ಇದು ಬ್ಯಾಕ್ ಬ್ಲೌಸ್ ಪೀಸ್ಗೆ ಜಾಯಿನ್ ಆಗುತ್ತೆ ಈ ಲೈನಲ್ಲಿ ಕಟ್ ಮಾಡಿದ್ದು. ಇಲ್ಲಿ ಫ್ರಂಟ್ಗೆ ಸ್ವಲ್ಪ ಇನ್ಸೈಡ್ ತಗೊಳ್ಳಿ, ಕ್ರಾಸ್ ಲೈನ್. ಇಲ್ಲಿ ಬ್ಯಾಕ್ ಶೇಪ್ ಕೊಟ್ಟಿರೋ ಹತ್ರ 4 ಕಟ್ ಮಾಡಬೇಕು, ಫ್ರಂಟ್ ಇನ್ಸೈಡ್ ತೊಗೊಂಡಿರೋ ಹತ್ರ 2 ಮಾತ್ರ ಕಟ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಸುಲಭವಾಗಿ boat neck blouse cutting ready ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಬ್ಯಾಕ್ ಪೀಸ್, ಫ್ರಂಟ್ ಪೀಸ್ ಮತ್ತು ಸ್ಲೀವ್ಸ್, ಕ್ರಾಸ್ ಪಟ್ಟಿ ಎಲ್ಲ ರೆಡಿಯಾಗಿದೆ. ನೆಕ್ಸ್ಟು ನಾವು ಈ ಲೈನಿಂಗನ್ನು ಬ್ಲೌಸ್ ಪೀಸ್ ಮೇಲಿಟ್ಟು ಕಟ್ ಮಾಡಿಕೊಂಡು ರೆಡಿ ಇಟ್ಕೊಂಡಿದ್ದೀನಿ ಸ್ಟಿಚಿಂಗಿಗೆ. Okay friends.